ಯರಗಟ್ಟಿ ತಾಲೂಕಿನ ತನ್ನಿಕೊಳ್ಳ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಒಡಂಬಡಿಕೆಯಿಂದ ಕೆಎಲ್ಇ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಲಾಗುತ್ತದೆ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಎಲ್ಇ ಕೃಷಿ ವಿಜ್ಞಾನಗಳ ಮಹಾವಿದ್ಯಾಲಯ ಇದು ಉತ್ತರ ಕರ್ನಾಟಕದ ಮೊದಲ ಕೃಷಿ ಮಹಾವಿದ್ಯಾಲಯವಾಗಿದೆ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ಸಂಯೋಜನೆ ಹೊಂದಿದ್ದ ಮೊದಲ ಸಂಸ್ಥೆ. ಕರ್ನಾಟಕ ಸರ್ಕಾರವು ಒಟ್ಟು ನೂರ ಇಪ್ಪತ್ತು ವಿದ್ಯಾರ್ಥಿಗಳ ಪ್ರವೇಶಾತಿಗಾಗಿ ಅನುಮತಿ ನೀಡಿದ್ದು, ಇದರಲ್ಲಿ ಇದರಲ್ಲಿ ಎಪ್ಪತ್ತೆರಡು ಅರವತ್ತು ಪ್ರತಿಶತ ವಿದ್ಯಾರ್ಥಿಗಳು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಹಾಗೂ ನಲವತ್ತೆಂಟು ನಲವತ್ತು ಪ್ರತಿಶತ ವಿದ್ಯಾರ್ಥಿಗಳನ್ನು ಕೆಎಲ್ಇ ಸೊಸೈಟಿಯಿಂದ ನಿಯಮಾನುಸಾರ ಪ್ರವೇಶ ನೀಡಲಾಗುವುದು ಎಂದರು. ಪ್ರತಿಶತ ಐವತ್ತರಷ್ಟು ಅಭ್ಯರ್ಥಿಗಳು ರೈತನ ಮಗ ಅಥವಾ ಮಗಳು ಆಗಿರ್ತಾರೆ. ಪ್ರವೇಶಾತಿಯು ಕೆಸಿಇಟಿ ನಿಯಮಾನುಸಾರ ರೋಸ್ಟರ್ ಪಾಲಿಸಿ ಮಾಡಿಸಿಕೊಳ್ಳಲಾಗುವುದು. ಕೆಎಲ್ಇ ಸಂಸ್ಥೆ ಆವರಣದಲ್ಲಿ ಹುಡುಗರಿಗೆ ಹಾಗೂ ಹುಡುಗಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆಯೂ ಇರುತ್ತದೆ ಎಂದರು.
ಗೌರ್ಮೆಂಟ್ ಆಫ್ ಇಂಡಿಯಾ ಡಿನೋಟಿಫಿಕೇಶನ್ ಮಾಡ್ತಾರೆ. ಏನು ಪ್ರೈವೇಟ್ ಅದಕ್ಕಿಂತ ಮುಂಚೆ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜ್ ಯಾರಿಗೂ ಕೊಡಲ್ಲ. ಅದ್ರ ಸುಮಾರು ಹತ್ತು ಹನ್ನೆರಡು ವರ್ಷ ಆಯ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕರ್ನಾಟಕದಾಗ ಎಲ್ಲ ಕಡೆ, ಮಹಾರಾಷ್ಟ್ರದಲ್ಲಿ ಸುಮಾರು ಕಾಲೇಜ್ ಇದಾವೆ, ಪ್ರತಿಯೊಂದು ಜಿಲ್ಲೆಗೆ ಒಂದು ಎರಡು ಕಾಲೇಜ್ ಇದಾವೆ, ಎಲ್ಲಾ ರಾಜ್ಯದಲ್ಲಿ ಇದಾವೆ, ರಾಜಸ್ಥಾನದಲ್ಲಿ ಇದಾವೆ, ಆಮೇಲೆ ಮಧ್ಯಪ್ರದೇಶದಲ್ಲಿ ಇದಾವು. ನಮ್ಮಲ್ಲಿ ಒಟ್ಟು ತಲೆಯೊಳಗ ಪ್ರೈವೇಟ್ ಕೊಡೋದಿಲ್ಲ ಅಗ್ರಿಕಲ್ಚರ್ ಕಾಲೇಜ್ ಅಂತ ಇತ್ತು. ಅದನ್ನೇನೋ ಹೋದ ವರ್ಷ ಈ ಸರ್ಕಾರ ಬಂದ ಮೇಲೆ ಮೊದಲೇ ಸಲ ಆದಿಚುಂಚನಗಿರಿ ಅವರಿಗೆ ಒಂದು ಕಾಲೇಜ್ ಕೊಟ್ಟರು. ಒಟ್ಟ ಮೇಲೆ ನಮ್ ನಾವು ಹೋರಾಟ ಮಾಡಿ ಕರ್ನಾಟಕದಲ್ಲಿ ಇದು ಎರಡನೇ ಕಾಲೇಜ್, ಅಂದ್ರೆ ಉತ್ತರ ಕರ್ನಾಟಕದ ಮೊದಲನೇ college agriculture, B S C agriculture admission. ಸರಳ ಸಿಕ್ಸ್ಟಿ ಪರ್ಸೆಂಟ್ ಪ್ಯೂರ್ಲಿ ಮೆರಿಟ್ ಮಾಡ್ತಾರೆ ಸರ್ಕಾರದವ್ರು. ಅವ್ರ K T C T ಏನು ಅದ, ಸಿ ಟಿ ರಿಸಲ್ಟ್ ಮೇಲೆ ತಗೊಳ್ತಾರೆ. ಈಗೇನ್ ಅಗ್ರಿಕಲ್ಚರ್ ಕಾಲೇಜಿಗೆ ಆಗಲ್ಲ, ಆ ಪ್ರಕಾರ ತಗೊಳ್ತಾರೆ. ಫಾರ್ಟಿ ಪರ್ಸೆಂಟ್ ನಮ್ಮ ಮ್ಯಾನೇಜ್ಮೆಂಟ್ ಇಟ್ಟಿದ್ದಾರೆ. ಅದ್ರೊಳಗ ಅಂದ್ರೆ ಸಿ ಇ ಟಿ ಒಳಗ ಮ್ಯಾನೇಜ್ಮೆಂಟ್ದವ್ರು ಅಪ್ಲಿಕೇಶನ್ ಕರೆದು ಸೆಲೆಕ್ಟ್ ಮಾಡ್ಬೇಕು. ಅದಕ್ಕೆ ಇದೊಂದು ನನ್ನ ಬಹಳ ವರ್ಷದಿಂದ ನನ್ನ ಹೋರಾಟ ಇದೆ. ಕೆ ಸಿ ಸಿ ಟಿ ಮುಖಾಂತರ ನಮ್ಗೆ ಕೋಡ್ ನಂಬರ್ ಕೊಟ್ಟಾರ. ಕೋಡ್ ನಂಬರ್ ಏನು?
P zero thirty seven.
P G zero thirty seven.
Zero thirty seven thirty seven course code A G.
ಅದ್ರ ಮುಖಾಂತರ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಅಪ್ಲಿಕೇಶನ್ ಮಾಡ್ತಾವ. ಈಗಾಗಲೇ ಅರವತ್ತು ಎಕರೆ ಜಮೀನ್ ನಾವು ತಗೊಂಡಿದ್ದೀವಿ, ನೀರಾವರಿ ಜಮೀನ್ ತಗೊಂಡಿದ್ದೀವಿ. ಅಲ್ಲಿ ಒಂದು ಸ್ಕೂಲ್ ನಡೆಸ್ತಾ ಇದ್ರು, ಹಳೆ ಸ್ಕೂಲು, ಅಂದ್ರೆ ಸ- ಈ government school C B S C, ಆ ಬಿಲ್ಡಿಂಗ್ ದಲ್ಲಿ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ ಅದನ್ನು.
ಮುಂದಿನ ಎರಡು ವರ್ಷ ಹಾಸ್ಟೆಲ್, ಅಲ್ಲಿ ಈಗಾಗಲೇ ಹಾಸ್ಟೆಲು, ಕ್ವಾರ್ಟರ್ಸು ಎಲ್ಲ ಇದ್ದದ್ದು ಅದನ್ನು ತಗೊಂಡೇವಿ. ಬರೋ ಎರಡು ವರ್ಷದೊಳಗೆ ಅದನ್ನ ಸಂಪೂರ್ಣ ಡೆವಲಪ್ ಮಾಡ್ತೀವಿ. ಒಂದು ರೈತರ ಸಲುವಾಗಿ ಕೃಷಿ ಈ ಕಾಲೇಜ್ ನನ್ನ ನಮ್ಮ ಕನಸಿನ ಕೂಸದು. ಅದನ್ನ ಈ ಕೆ ಎಲ್ ಸೊಸೈಟಿ ಅವರು ಪ್ರಾರಂಭ ಮಾಡ್ಲಿಕ್ಕೆ ಬಹಳ ಖುಷಿ ಆಗ್ತದೆ.
ಈ ಪದವಿ ಕಾರ್ಯಕ್ರಮವು ಎಂಟು ಸೆಮಿಸ್ಟರ್ ಅಥವಾ ನಾಲ್ಕು ವರ್ಷಗಳ ಅವಧಿಯ ಆಗಿರುತ್ತದೆ. ಈ ಪದವಿ ಕಾರ್ಯಕ್ರಮವು ತೋಟಗಾರಿಕೆ, ಬೀಜ ವಿಜ್ಞಾನ ಹಾಗೂ ತಂತ್ರಜ್ಞಾನ, ಸೂಕ್ಷ್ಮ ಜೀವಿಶಾಸ್ತ್ರ ಮತ್ತು ಉತ್ಪಾದನೆ, ಎರೆಹುಳು ಗೊಬ್ಬರ ಉತ್ಪಾದನೆ, ಜೈವಿಕ ಪರಿಕರಗಳ ಕಾರ್ಯಕ್ರಮ ಮುಂತಾದ ಕೌಶಲ್ಯಗಳನ್ನು ಹೊಂದಿದೆ ಎಂದರು. Sankalp Shinde, K M M Kannada news, Belagavi.